ಮೂರು ಸತತವಾಗಿ ಅವರು ಪಾರ್ಲಿಮೆಂಟ್ ಸದಸ್ಯರಿರುವಂಥ ತನದಲ್ಲಿ ಕೇಂದ್ರ ಸಚಿವರಾಗಿದ್ದಾಗೂ ಕೂಡ ಅವರ ಜೊತೆಯಲ್ಲಿ ನಿರಂತರವಾದ ಸಂಪರ್ಕವನ್ನು ಇಟ್ಕೊಂಡು ನೇರ ನುಡಿ, ಅದು ಎಷ್ಟೇ ಜನ ವಿರೋಧ ಮಾಡಲಿ, ತನ್ನ ಮನಸ್ಸಿಗೆ ಬಂದದ್ದನ್ನು ಮಾಡಿ ತೀರ್ತಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಬಹುತೇಕ ಕರ್ನಾಟಕ ಸರ್ಕಾರ ಸರ್ಕಾರಿ ಹಾಸ್ಪಿಟಲ್ ಕೂಡ ಮಾಡಿದಂಥ ಒಂದು ಸೇವೆಯನ್ನ ಅವರು ಕೊಟ್ಟು ಹೋದರು. ಉಚಿತವಾಗಂತ ಎಲ್ಲ ಬಡವರು ಕೂಡ ಉಚಿತವಾದ ಸೇವೆ ಕೊಡುವಂಥ ಕೆಲಸವನ್ನು ಕೂಡ ಅವರು ಮಾಡಿ ಹೋಗ್ತಾರೆ. ಅದನ್ನು ಸನ್ಮಾನ್ಯ ನಾಗರಾಜ್ ಅವರ ಜೊತೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅವರು ಆ ಮಾಡಿರೋ ಕೆಲಸ ಸಾವಿರಾರು ಜನ ಬಡ ಕುಟುಂಬಗಳಿಗೆ ಉಚಿತ ಚಿಕಿತ್ಸೆ, ಉಪಹಾರ ಕೂಡ ಅಲ್ಲಿ ಸಿಕ್ಕುವಂಥ ಕೆಲಸ ಆಗಿದೆ. ಇವತ್ತು ಅದರಿಂದ ಸದುಪಯೋಗ ಆಗಿದೆ ಮತ್ತು ಅತ್ಯುತ್ತಮವಾದಂಥ ದೊಡ್ಡ ಪ್ರಮಾಣದಲ್ಲಿ ಒಂದು ವಿದ್ಯಾಸಂಸ್ಥೆ ಬೆಳೆದು ಸಾಕಷ್ಟು ಜನಕ್ಕೆ ನೆರಳಾಗಿದೆ. ಜೊತೆಗೆ ಇಲ್ಲಿ ಕೂಡ ಮಾದರಿಯಾದಂಥ ಇಂಜಿನಿಯರಿಂಗ್ ಕಾಲೇಜು, ಬೇರೆ ಬೇರೆ ಸಂಸ್ಥೆಗಳನ್ನು ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ದೇವರಾಜ ಅರಸು ಅವರ ಒಂದು ಹೆಸರಿನಲ್ಲಿ ಮಾಡಿರುವಂಥದ್ದು ಚಿರಾಯವಾಗಿ ಉಳಿದಿದೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾಗರಾಜ ಮತ್ತು ಅವರೆಲ್ಲರೂ ಸೇರಿ ಬೆಳೆಸ್ಕೊಂಡು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಪರೋಭಿವೃದ್ಧಿಗೆ ಬರಲಿ ಅಂತ ಹೇಳ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ನನಗೂ ಸುದರ್ಶನ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ನಾನು ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಪ್ರದಾನ ಮಾಡಬೇಕು ಸಹಕಾರ ಅಥವಾ ಕೃಷಿ ಇಲಾಖೆ ವತಿಯಿಂದ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದನ್ನು ಮಾಡೋದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೀನಿ. ಬಹುತೇಕ ಮುಖ್ಯಮಂತ್ರಿಗಳು ಮಾತಾಡುವಾಗೆ ಅವರು ಅದನ್ನು ಮಾತಾಡಬಹುದು ಅಂತ ಭಾವಿಸಿದ್ದೇನೆ. ಮತ್ತು ಇಲ್ಲಿ ಆಗಬೇಕಾಗಿರೋದು ವೆಂಕಟಣ್ಣಯ್ಯವರು ಇದ್ದಂಥ ಕಾಲದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮೊದಲು ಮುಖ್ಯಮಂತ್ರಿ ಆದಾಗ ಬಡ್ಜೆಟ್ನಲ್ಲಿ ಘೋಷಣೆಯಾಗಿ ಸತತವಾದಂಥ ಹೋರಾಟ ಮಾಡಿ ವೆಂಕಟಣ್ಣಯ್ಯನವರು ಆಗ ಶಾಸಕರಾಗಿ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲನ್ನು ಮಾಡಿಸ್ಕೊಂಡ್ ಬಂದಿದ್ದಾರೆ.
ನನಗೆ ಯಾಕೆ ಹೇಳ್ತಾ ಇದ್ದೀನಿ?
ಅದನ್ನ ಆದಷ್ಟು ಬೇಗ ಶುರು ಮಾಡಬೇಕು. ಈಗಿರುವ ಶಾಸಕರು ಕೂಡ ಅದರ ಬಗ್ಗೆ ಸಾಕಷ್ಟು ಒತ್ತಾಯವನ್ನು ಮಾಡಿದ್ದಾರೆ. ಈ ಭಾಗದಲ್ಲಿ ವಿಶೇಷವಾಗಿ ಅದೊಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ತಾವೇ ಬಡ್ಜೆಟ್ನಲ್ಲಿ ಘೋಷಣೆ ಮಾಡಿದಿರಿ. ಆದಷ್ಟು ಬೇಗ ಅದನ್ನು ನಡೆಸಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಅತ್ಯುತ್ತಮವಾದಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯವರು ಮಾಡ್ತಾರೆ.